ಪ್ರಾಸಿಕ್ಯೂಷನ್ ಸಮರ ವಿಶೇಷ ಚರ್ಚೆ ನಾನು ಶುರು ಮಾಡ್ತಾ ಇದ್ದೀನಿ. ದಿಲೀಪ್ ಕುಮಾರ್ IAS ಅವರಿದ್ದಾರೆ, ಹೈಕೋರ್ಟ್ನ ವಕೀಲರು, ಸಾಕಷ್ಟು ಅನುಭವ ಇರ್ತಕ್ಕಂಥ ಒಬ್ಬರು ವಕೀಲರು. ಸ್ವಾಗತ ನಿಮಗೆ ದಿಲೀಪ್ ಕುಮಾರ್ ಅವರೇ. ಇವತ್ತು ರಾಘವನ್ ಅವರ ವಾದವನ್ನು ನಾವು ಒಂದು ಕಡೆ ತುಂಬ ಕೀನಾಗಿ ಅಬ್ಸರ್ವ್ ಮಾಡ್ತಾ ಇದ್ದೆ. At the same time Maninder Singh ಅವರು ಕೂಡ ಒಂದು ಕಡೆ ವಾದವನ್ನು ಮಂಡಿಸಿದ್ರು. ಅಂದರೆ ಇಲ್ಲಿ ಈಗ Abraham ಕಡೆ ಅವರೊಬ್ಬರು ಬರ್ತಾರೆ, ಇನ್ನೊಂದು ಕಡೆ ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ ಒಬ್ಬರು ವಾದವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರದೀಪ್ ಕುಮಾರ್ ಕಡೆ ಕೂಡ ಒಂದು ವಾದ ಬರ್ತಾ ಇದೆ. ಇದರ ನಡುವೆ ನಮಗನ್ಸೋದು ಮೂರು ಭಾಗ ಮಾಡ್ಕೊಂಡಿದ್ದಾರೆ ಇಡೀ ಒಂದು ವಾದ ಸರಣಿಯನ್ನು. ಭಾಗ ನಂಬರ್ 1, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದು ಸರಿಯೇ ತಪ್ಪೆ, ಕೊಡಬಹುದು ಅಂತ ಇವರೆಲ್ಲರೂ ವಾದ. ಏನು ತಪ್ಪಿದೆ ಅದರಲ್ಲಿ ಅಂತ. ಇದಕ್ಕೆ ಜಸ್ಟಿಸ್ ಅವರು, ಅಂದರೆ ಅವರ ಮಾತುಗಳು ಅಬ್ಸರ್ವ್ ಮಾಡಿ ಹೇಳ್ತಾ ಇದ್ದೀನಿ, ಇದೇ ಕನ್ಕ್ಲೂಷನ್ ಮಾಡಿ ತೀರ್ಪಲ್ಲೂ ಬರೆದು ಬಿಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ನಾನು ಯಾರೂ ಅಲ್ಲ ಆ ಒಂದು ವಿಚಾರದ ಬಗ್ಗೆ ಮಾತನಾಡಲಿಕ್ಕೆ. ಅವ್ರು ಹೇಳೋದು, ರಾಜ್ಯಪಾಲರಾಗಲಿ ಸಕ್ಷಮ ಪ್ರಾಧಿಕಾರಗಳಾಗಲಿ ಅವರ ಒಂದು ಮಿತಿಯಲ್ಲಿ ಅವರ ಒಂದು ಅಧಿಕಾರ ಅವ್ರಿಗಿದೆ. ಆ ಕೆಲಸದಲ್ಲಿ ನಾನು ಇಂಟರ್ಫಿಯರ್ ಆಗೋಕ್ಕಾಗಲ್ಲ, ನಾನು ಅದರಲ್ಲಿ ಮೂಗು ತೂರ್ಸೋಕ್ಕಾಗಲ್ಲ. ತಪ್ಪುಗಳಾಗ್ಬಿಟ್ಟಿದ್ರೆ ಅದರಲ್ಲಿ ದೊಡ್ಡ ಮಟ್ಟದ ಅಪರಾಧಗಳು ತಪ್ಪುಗಳಾಗ್ಬಿಟ್ಟಿದ್ದಾಗ ನಾವು ಅಲ್ಲಿ ಬೇಕಾದ್ರೆ ಅದ್ರ ಬಗ್ಗೆ ಕಮೆಂಟ್ ಮಾಡ್ಬೋದು, ಚೆಕ್ ಮಾಡ್ಬೋದು, ಪರಿಶೀಲಿಸಬಹುದು ಅಂತೇಳಿ ಒಂದು ವಾದವನ್ನು ಇವತ್ತಿಟ್ಟಿದ್ದು ವಕೀಲ ರಾಘವನ್ ಅವರು. ನೋಡಿ ಸ್ವಾಮಿ, ಇದನ್ನು ರಾಜ್ಯಪಾಲರು ಕೊಡಬಹುದು, ಅದನ್ನು ಅವರು ಒಂದು ಕಡೆ ಹೇಳ್ಕೊಂಡು ಬರ್ತಾರೆ. ಸೆಕೆಂಡ್ ಪಾರ್ಟ್ ಏನು ಬರ್ತಾರೆ ಅಂತ ಹೇಳಿದ್ರೆ, ಸ್ವಾಮಿ ಇಲ್ಲಿ 1998ಇಂದಾನು ಹಿಡ್ಕೊಂಡು 2022ವರೆಗೂ ಕೂಡ ಸಾಲು ಸಾಲಾಗಿ ಇಲ್ಲಿ ಅಪರಾಧಗಳಾಗಿದೆ ಅಂತ ಸ್ವಲ್ಪ ಹೆಚ್ಚು ಕಡಿಮೆಗಳು ಮಾಡ್ಕೊಂಡು ಬಂದಿದ್ದಾರೆ ಇವರು. ಇದೊಂದು ವಾದ. Value of the land, land belongs to whom ಅಂತ, ಈ ಲ್ಯಾಂಡ್ ಯಾರ್ದು ಅಂತ, ಈ ಲ್ಯಾಂಡ್ಗೂ ಪಾರ್ವತಿಯವ್ರಿಗೂ ದೇವರಾಜನಿಗೂ ಸಂಬಂಧನೇ ಇಲ್ಲ ಅಂತ ಹೇಳಿ. So based on this argument ನಾವು ಇದನ್ನು ಗಮನಿಸ್ತಾ ಬಂದಾಗ ಈ ಒಂದು ಕೇಸು ವಿಚಾರ ಏನೇ ಆಗಲಿ ಒಂದು ಎನ್ಕ್ವೈರಿ ಆಗಲಿಕ್ಕೆ ಫಿಟ್ ಆಗಿರ್ತಕ್ಕಂಥ ಕೇಸ ಇದು.
ಅದು ಅಂದರೆ
ಎನ್ಕ್ವೈರಿ
ಎನ್ಕ್ವೈರಿ. ನೀವು ಸ್ನೇಹಮಯಿ ವಕೀಲರಾದಂಥ ರಾಘವನ್ ಅವರು ನೀವು ಎಕ್ಸ್ಪೆಕ್ಟೆಡ್ ಏನು ಆರ್ಗ್ಯುಮೆಂಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಅದೇ ರೀತಿ Abraham ಲಾಯರ್ ಕೂಡ you are also expected what argument he will argue ಅಂತ ಹೇಳ್ಬಿಟ್ಟು.
ರಾಘವನ್ ಅವರು.
ಸಿಮಿಲರ್ಲಿ siddaramaiah ಪರ ಏನು ವಾದ ಮಾಡಿದ್ರು ಅಭಿಷೇಕ್ ಮನು ಸಿಂಘ್ವಿ ಅವರು, ಅದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಿದ್ವಿ.
ಕರೆಕ್ಟ್.
ನೀವು ಯಾವುದೇ ವಕೀಲ ಯಾವುದೇ ಕೇಸ್ ತೊಗೊಂಡ್ರು ನೀನು ಅವ್ರ ಪರವಾಗಿ ಏನು ಆರ್ಗ್ಯುಮೆಂಟ್ ಮಾಡ್ಬೋದು ಅದನ್ನೇ ಮಾಡೋದು. ಫಾರ್ ಎಕ್ಸಾಂಪಲ್, ಇವತ್ತು ವಾದ ಮಾಡ್ತಿರೋದು ಸ್ನೇಹ ಕೃಷ್ಣ ಅವ್ರದ್ದು ವಕೀಲರು ಮಾಡ್ತಾ ಇದ್ದಾರೆ. And there are certain questions have been posed by the government, I mean sorry judge, saying that what is the role of the CM ಅಂತ.
ಕರೆಕ್ಟ್.
ಇದರಲ್ಲಿ ಪ್ರಾಸಿಕ್ಯೂಷನ್ ಕೊಡೋದಕ್ಕೂ ಮೊದಲೇ, ಸ್ಯಾಂಕ್ಷನ್ ಕೊಡೋದಕ್ಕೂ ಮೊದಲೇ Is it not the duty of the governor to see is there any role of the CM or not ಅಂತ ಹೇಳ್ಬಿಟ್ಟು.
ಕರೆಕ್ಟ್, ಮುಖ್ಯಮಂತ್ರಿಗಳ ಪಾತ್ರ ಇದರಲ್ಲಿ ಇದೆಯಾ ಇಲ್ವಾ ಅಂತ.
ಹಾಂ, ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು.
ಹ್ಞೂ
ಸಿ, ನೀನು ಸ್ಯಾಂಕ್ಷನ್ ಕೊಟ್ಟೆ ಸರಿ, ನಿನ್ನ ಅಧಿಕಾರ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಕೊಟ್ಟಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ at least you have to say what is the involvement of the CM in this
ಹ್ಞೂ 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 case ಅಂತ ಹೇಳಿ.
ಹಾಂ,
ನೋಡಿ, ಇದು ಮೊನ್ನೆ ಕೂಡ ನಿಮ್ಮದು ಅಬ್ಸರ್ವೇಷನ್ನು, ಯಾಕೆಂದರೆ ನೀವು ಯಾವ ಚೇರಲ್ಲಿ ಕೂತಿದ್ದೀರೋ ಇದೇ ಚೇರಲ್ಲಿ ದೂರದಾರ Abraham ಅವರು ಕೂಡ ಕೂತಿದ್ದರು.
ಹ್ಞೂ
ನಾನು ಅವ್ರಿಗೆ ಇದೇ ಪ್ರಶ್ನೆ ಕೇಳಿದ್ದೆ ಅವತ್ತಿಗೆ. ಇವತ್ತಿಗೆ ಜಸ್ಟಿಸ್ ನಾಗಪ್ರಸನ್ನ ಅವ್ರು ಏನು ಕೇಳಿದ್ದಾರೋ ಅದೇ ಪ್ರಶ್ನೆ ಕೇಳಿದ್ದೆ.
ಹ್ಞೂ
ಮೂಡಾಲ್ ಹಿಂಗಾಗಿದೆ, ಹಂಗಾಗಿದೆ, ಈ ಜಮೀನು ಈ ಥರ ಆಗಿದೆ, ಇದು ಹಂಚಿಕೆ ಆಗಿಬಿಟ್ಟಿದೆ, ಸೈಟ್ ಬಂತು, ಪಾರ್ವತಿ ಅವರು ಇದ್ಬಿಟ್ರು, ಕಮಿಟಿಲಿ ಯತೀಂದ್ರ ಅವರೇ ಕೂತಿದ್ರು, ಇವರೆಲ್ಲ ಸೇರ್ಕೊಂಡೇನೋ ಮಾಡಿಬಿಟ್ಟಿದ್ದಾರೆ, ಇದು ಯಾರಿಗೂ ಹಂಚಿಕೆ ಮಾಡಿಲ್ಲ.
ಹ್ಞೂ
ಓಕೆ, ಇಲ್ಲಿ ಯಾರೂ ಕೂಡ ನಾವು ಮುಡಾದ ನಿವೇಶನ ಹಂಚಿಕೆ ಬಗ್ಗೆ ಅದು ಪ್ರಶ್ನಾತೀತವಾಗಿದೆ, ಅನುಮಾನಾತೀತವಾಗಿದೆ ಅಂತ ಯಾರೂ ಹೇಳಲಿಲ್ಲ.
ಅಂದರೆ ಹ್ಞೂ
ರೋಲ್ ಆಫ್ CM ಕೇಳಿದೆ, ಅವತ್ತು ಕೇಳಿದೆ, siddaramaiah ನವ್ರ ಪಾತ್ರ ಇದೆಯೇನ್ರಿ, ಶಿಫಾರಸ್ ಮಾಡಿದ್ರ, ಫೋನ್ ಮಾಡಿದ್ರ, ಒತ್ತಡ ಹಾಕ, it is understood ಅಂದ್ಬಿಟ್ರು ಅವರು.
ಹೌದು. ಹ್ಞೂ
ಅರ್ಥ ಆಗಲ್ವೇನ್ರಿ, ಮನೆಯಲ್ಲಿ ಪತ್ನಿ ಈ ಥರ ಮಾಡ್ತಾ ಇದ್ರೆ ಯಜಮಾನ್ರಿಗೆ ಗೊತ್ತಾಗಲ್ವೇನ್ರಿ, ಈ ಧಾಟಿ ಅವ್ರು ಮಾತಾಡಿದ್ರು. ಅದನ್ನು ನಾವು ಲೀಗಲಿ ನ್ಯಾಯಾಲಯದ ಪ್ರೂವ್ ಮಾಡೋಕ್ಕಾಗುತ್ತಾ ಅಂತ ನನ್ನ ಪಾಯಿಂಟ್.
ಇವಾಗ ಒಂದೇ ಕ್ವಶನು, ಊಹಾಪೋಹೆ ಮೇಲೆ, ಅಂದರೆ ಊಹೆ ಮಾಡಿಕೊಂಡು ಒಬ್ಬನ ನಾವು ಅಪರಾಧಿ ಮಾಡ್ಬೋದಾ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಆದರೆ ಇಲ್ಲಿ ರಾಘವನವರ ವಾದ, ಒಬ್ಬ ಸಾರ್ವಜನಿಕ ವಲಯದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅಂದರೆ ಮುಖ್ಯಮಂತ್ರಿ ಇರ್ಬೋದು, ಬೇರೆ ಯಾರೇ ಮಂತ್ರಿಗಳಿರ್ಬೋದು, ಅಂತಹ ವ್ಯಕ್ತಿಯ ನಡವಳಿಕೆ ಸಂಶಯ ಕಂಡು ಬಂದಲ್ಲಿ ಎನ್ಕ್ವೈರಿ ಮಾಡ್ಬೋದಂತ.
ಹ್ಞೂ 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 Caesar's wife should be beyond doubt ಅಂತ ಕೂಡ ಒಂದು ವಾದ ಬಂತಿವೆ.
ಹಾಂ, ಸೊ
ಸೀಸರ್ನ ಪತ್ನಿಯು ಅನುಮಾನಕ್ಕೆ ಅತೀತವಾಗಿರಬೇಕು ಅಂತ ಹೇಳಿ. ಹ್ಞೂ
ಹೌದು ಹೌದು. ಹಾಂ, ಅಂದರೆ ಇವಾಗ ಹೇಳಿದರು ನೋಡಿ, ಈ ಸರ್ವೆನ, ಈ ಸೈಟ್ ಬಗ್ಗೆ ಅಥವಾ ಈ ಜಾಗದ ಬಗ್ಗೆ ಒಂದು ಬಾರಿ ತಪ್ಪಾದರೆ ಅದನ್ನು ನಾವು ತಪ್ಪು ಅಂತ ಕರಿಬೋದು.
ಹ್ಞೂ ಹ್ಞೂ
ಪದೇ ಪದೇ ತಪ್ಪಾಗ್ತಾ ಇದ್ದು
ಹ್ಞೂ
ಅಲ್ಲಿ ಮುಖ್ಯಮಂತ್ರಿಯವರ ಕುಟುಂಬ ಇನ್ವಾಲ್ವ್ಮೆಂಟ್ ಇದ್ದರೆ, ಇನ್ವಾಲ್ವ್ಮೆಂಟ್ ಇದೆ ಅಂತ ಸಂಶಯ ಕಂಡು ಬಂದಲ್ಲಿ ಎನ್ಕ್ವೈರಿ ಕೊಟ್ಟರೆ ತಪ್ಪಿಲ್ಲ.
ಹ್ಞೂ Okay, enquiry okay, not prosecution of CM.
ಹಾಂ, ಅಂದರೆ enquiry is also nothing but a sanction. You cannot conduct the enquiry without sanction.
Okay,
See, ಇವಾಗ ಫಾರ್ ಎಕ್ಸಾಂಪಲ್ ಸಿಮಿಲರ್ಲಿ
ಯಾರು ಎನ್ಕ್ವೈರಿ?
ಎನ್ಕ್ವೈರಿ ಥ್ರೂ ಇಲ್ಲ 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 ದೂರಿನ ಎನ್ಕ್ವೈರಿ, ಇಲ್ಲ ಇಲ್ಲ ದೂರಿನ ಎನ್ಕ್ವೈರಿ.
ಮುಡಾದ, ನಾನು ಸ್ಪೆಸಿಫಿಕ್ ಹೇಳ್ತಾ ಇದ್ದೀನಿ, ಮುಡಾದ ಅಧಿಕಾರಿಗಳ ಎನ್ಕ್ವೈರಿನ, ಕಮಿಟಿ ಎನ್ಕ್ವೈರಿನ, ಯತೀಂದ್ರ siddaramaiah ಎನ್ಕ್ವೈರಿನ, ಪಾರ್ವತಿ ಅವರ ದೂರಿನ ಎನ್ಕ್ವೈರಿ. Okay, fine.
ಇವಾಗ ನಾವು ದೂರು ಸಲ್ಲಿಸ್ತಾರೆ ಕೋರ್ಟಲ್ಲಿ, ಅಂದರೆ ದೂರು ಸಲ್ಲಿಸಿದ ತಕ್ಷಣ ಇದನ್ನು ನಾವು ಲೋಕಾಯುಕ್ತಕ್ಕೋ ಅಥವಾ ಮಾಮೂಲಿ ಪೊಲೀಸರಿಗೂ ರೆಫರ್ ಮಾಡಬೇಕು ಅಂತ ಅರ್ಥ ಅಲ್ಲ.
ಹ್ಞೂ ಹ್ಞೂ ಓಕೆ.
ಆ ಮಾನ್ಯ ನ್ಯಾಯಾಲಯದ ವಿವೇಚನೆಗೆ ಬಿಟ್ಟಂಥ ಅಧಿಕಾರ, ಈ ದೂರನ್ನ ನಾನು ರೆಫರ್ ಮಾಡಬೇಕಾ ಅಥವಾ ಇಲ್ಲೇ ನಾನು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಬೇಕಂತ.
ಹ್ಞೂ ಹ್ಞೂ ಓಕೆ.
ಹಾಗೇನಾದ್ರು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಲಿಕ್ಕೆ ಏನಾರು ಆರ್ಡರ್ ಮಾಡಿದರೆ ಈ ಡಾಕ್ಯುಮೆಂಟ್ ನೀವೇನು ಕೊಟ್ಟಿದ್ದೀರಿ, ಇದರಲ್ಲಿ investigation is not required, so that you have to give the statement before the court ಅಂತ ಹೇಳ್ಬಿಟ್ಟು ಏನಾರು ಆರ್ಡರ್ ಮಾಡಿದ್ರೆ, ಅಂಥ ಸಂದರ್ಭದಲ್ಲಿ ದೂರುದಾರರೆಲ್ಲ ಬಂದ್ಬಿಟ್ಟು ಅಂದರೆ ಸ್ಟೇಟ್ಮೆಂಟ್ ಕೊಡಬೇಕು ಆನ್ ಓತ್.
ಹ್ಞೂ ಹ್ಞೂ
ಆ ಸ್ಟೇಟ್ಮೆಂಟ್ ನೋಡಿ, ಡಾಕ್ಯುಮೆಂಟ್ ನೋಡಿ, if the honourable court come to a conclusion that the prima facie case is made out that the accused has committed an offence, under those circumstance the court will issue a summons.
ಹ್ಞೂ ಹ್ಞೂ Okay.
Summons ಅಷ್ಟೇ, not warrant, not arrest warrant, summons.
ಹ್ಞೂ okay. ಹ್ಞೂ ಹ್ಞೂ
So ಆ ಲೆವೆಲಿಗೆ ಇನ್ನೂ ಹೋಗಿಲ್ಲ ನಾವು.
ಹ್ಞೂ
ಕೋರ್ಟಿಗೆವರೆಗೂ ಇನ್ನೂ ದೂರು ಹೋಗಿದೆ, ಅದ್ರ ಮೇಲೆ ಯಾವುದೇ ಕೂಡ ಆ್ಯಕ್ಟ್ ಆಗಿಲ್ಲ,
ಹ್ಞೂ ಮಧ್ಯಂತರ ಆದೇಶ ಕೂಡ ಇದೆ, ತಡೆ ಆದೇಶ.
ಮಧ್ಯಂತರ ಆದೇಶ ಕೂಡ ಇದೆ.
ಹ್ಞೂ
ಸೊ ಇಲ್ಲಿನ ನೀವು ಸ್ಯಾಂಕ್ಷನನ್ನು, sanction not for enquiry, sanction to prosecute, ನಾನು ನಿಂಗೆ ಅನುಮತಿ ಕೊಟ್ಟಿದ್ದೀನಿ, ಆದರೆ ಅಥಾರಿಟಿ ಬಿಟ್ಟಿದ್ದು.
ಹ್ಞೂ ಓಕೆ.
ಇವಾಗ ನಾನೇನಾರು ಸ್ಯಾಂಕ್ಷನಲ್ಲಿ ಹಾಗೆ ಮಾಡಬೇಕು ಹಿಂಗೆ ಮಾಡಬೇಕಂತ ರೂಲ್ಸ್ ತಂದ್ಬಿಟ್ಟು ಎಲ್ಲ ಸ್ಯಾಂಕ್ಷನ್ನ ನಾನೇ ಇಲ್ಲಿ ಡಿಸೈಡ್ ಮಾಡಿ ನಾನೇ ಜಡ್ಜ್ಮೆಂಟ್ ಬರೆದ್ರೆ ಕೋರ್ಟಿಗೆ ಏನು ಕೆಲಸ, ಐವಾಗ ಏನು ಕೆಲಸ, ಇನ್ವೆಸ್ಟಿಗೇಷನ್ ಎಲ್ಲ ನಾನೇ ಮಾಡಿಬಿಟ್ರೆ ನನ್ನ ಕೆಲಸನೇ ಏನು?
ಹ್ಞೂ ಹ್ಞೂ ಓಕೆ. ಕರೆಕ್ಟ್.
ನಾನು ಗವರ್ನರ್ ಆಗಿಬಿಟ್ಟು ನನಗೇನಾದ್ರು ಇದರಲ್ಲಿ ಅನುಮಾನ ಕಂಡು ಬಂದರೆ ಅದನ್ನು ತನಿಖೆಗೆ ನಾನು ಪರ್ಮಿಷನ್ ಕೊಡೋದು ನನ್ನ ಜವಾಬ್ದಾರಿ.